ಅರಸದಿಂದರಿಯದೆ ನಿರುತ್ತದಿಂದ ಬರೆ, ಅರಸದಿಂದರಿಯದೆ ನಿರುತ್ತದಿಂದ ಬರೆ, ಸುಲಲಿತಂ ಪ್ರಜೆಗೆ ಕ್ಷೇಮದಿಂದ ಬಾಳ್ವರೆ ಕ್ಷೇಮವೇನೆ ಮಂತ್ರಿ ಶೇಖರನೆ. ಸಮವಾದಿ ಬೇಳೆ ಕ್ಷೇಮವೇನೆ ಮಂತ್ರಿ ಶೇಖರನೆ. ಮಂತ್ರಿ, ಅರಸದಿಂದರಿಯದೆ ನಿರುತ್ತದಿಂದ ಬರೆ, ಅರಸದಿಂದರಿಯದೆ ನಿರುತ್ತದಿಂದ ಬರೆ, ಸುಲಲಿತಂ ಪ್ರಜೆಗೆ ಕ್ಷೇಮದಿಂದ ಬಾಳ್ವರೆ ಕ್ಷೇಮವೇನೆ ಮಂತ್ರಿ ಶೇಖರ. ಸಮವಾದಿ ಬೇಳೆ ಕ್ಷೇಮವೇನೆ ಮಂತ್ರಿ ಶೇಖರನೆ.
ವಿಕ್ರಮರಾಜ ಮಹಾರಾಜ್ ಕಿ ಜೈ.
ಮಂತ್ರಿ.
ಪ್ರಭು.
ನಮ್ಮ ರಾಜ್ಯದಲ್ಲಿ ಕಾಲ ಕಾಲಕ್ಕೆ ಸರಿಯಾಗಿ ಮಳೆ ಬೆಳೆಗಳಿಂದ ಪಟ್ಟಣದ ಪ್ರಜೆಗಳೆಲ್ಲರೂ ಅನುಕೂಲಿಸುತ್ತಿರುವರೆ ಅಥವಾ ಇಲ್ಲವೇ, ಅದನ್ನು ತಿಳಿಸಿ.
ಅಪ್ಪಣೆ. ಲಾಲಿ ಸೈ ಪ್ರಭೋ ಪಾಲಕಾದಿ ರಾಜನ ಲಾಲಿ ಸೈ ಪ್ರಭೋ. ಲಾಲಿ ಸೈ ಪ್ರಭೋ ಪಾಲಕಾದಿ ರಾಜನ ಲಾಲಿ ಸೈ ಪ್ರಭೋ. ಕಾಲ ಕಾಲಕ್ಕೀಗ ಮಳೆ ಬೀಳುತ್ತಾಲೆ. ಕಾಲ ಕಾಲಕ್ಕೀಗ ಮಳೆ ಬೀಳುತ್ತಾಲೆ. ಇಳೆಯ ಪ್ರಜೆಗಳೆಲ್ಲ, ಇಳೆಯ ಪ್ರಜೆಗಳೆಲ್ಲ ಸೌಖ್ಯದಿಂದ ಬಾಳ್ವಾರ ಲಾಲಿ ಸೈ ಪ್ರಭೋ. ಪಾಲಕಾದಿ ರಾಜನ ಲಾಲಿ ಸೈ ಪ್ರಭೋ. ಸುತ್ತಾನ ದೇಸಾಜ ಋತುರಾಜರೆಲ್ಲ, ಸುತ್ತಾನ ದೇಸಾಜ ಋತುರಾಜರೆಲ್ಲ ತಪ್ಪದೆ ಕಪಾವ, ತಪ್ಪದೆ ಕಪಾವ ಒಪ್ಪಿಸುವರೇ ನೈ ಲಾಲಿ ಸೈ ಪ್ರಭೋ. ಪಾಲಕಾದಿ ರಾಜನ ಲಾಲಿ ಸೈ ಪ್ರಭೋ.
ಮಹಾಪ್ರಭು, ನಮ್ಮ ರಾಜ್ಯದಲ್ಲಿ ಕಾಲ ಕಾಲಕ್ಕೆ ಸರಿಯಾಗಿ ಮಳೆ ಬೆಳೆಗಳಿಂದ ನಮ್ಮ ಪಟ್ಟಣದ ಪ್ರಜೆಗಳೆಲ್ಲರೂ ಸುಖ ಸೌಖ್ಯದಿಂದ ಬಾಳುತ್ತಾರೆ. ಮತ್ತೇನಪ್ಪಣೆ?
ಎಸ್ ಮಂತ್ರಿ, ನಿಮ್ಮ ಅಧಿಕಾರಕ್ಕೆ ಮಂಗಳವಾಗಲಿ. ನಿಮ್ಮ ಪಡೆದಲು ಮನ್ನಿಸಿರಿ.
ಅಪ್ಪಣೆ.
ಸೇನಾಧ್ಯಕ್ಷರೇ, ನಿಮ್ಮ ಸೈನ್ಯದ ಅಧಿಕಾರವನ್ನು ಯಾವ ರೀತಿ ಇಟ್ಟುವ್ರಿ ಅದನ್ನು ತಿಳಿಸಿ.
ಮಹಾರಾಜ್ರೆ, ಅಪ್ಪಣೆ. ಲಾಲಿತ ಸುಮತಿ, ಲಾಲಿತ ಸುಮತಿ ಪೇಳುವೆ ಮುದದಿ ನೀಲದಿಂದ ನೀ ಸೈನ್ಯದ ಪರ್ಯ. ಲಾಲಿತ ಸುಮತಿ ಪೇಳುವೆ ಮುದದಿ ನೀಲದಿಂದ ನೀ ಸೈನ್ಯದ ಪರ್ಯ, ನೀಲದಿಂದ ನೀ ಸೈನ್ಯದ ಪರ್ಯ. ಮಹಾರಾಜ್ರೆ,
ಸೇನಾಧ್ಯಕ್ಷರೇ,
ಆರಿಗರ ಪರಶಿವ ತಾರ್ಯುತ ದುರುಳರ, ಆರಿಗರ ಪರಶಿವ ತಾರ್ಯುತ ದುರುಳರ, ಸುರಸುರ ವಾಕ್ಯವ ನಮ್ಗೈವೆ, ಸುರಸುರ ವಾಕ್ಯವ.